ಮಾಡೋದಾ ಬೇಡವಾ? ಸ್ಟಾರ್ಟ್ ಆಗಿದೆ.
ನಾಲ್ಕು ಗಂಟೆ ಬರ್ತೀನಿ, ನಾಲ್ಕು ಗಂಟೆ ಕ್ಲಾಸ್ಗೆ. ಇವತ್ತು ಭಾರತದಲ್ಲಿ ಹಲವಾರು ಬಗೆಯ ಉಪಾಸನೆಗಳನ್ನು ಮಾಡ್ತಾ ಬಂದಿದ್ದೇವೆ. ಅದರಲ್ಲಿ ವೈದಿಕ ಉಪಾಸನೆ, ಆಗಮೋಕ್ತ ಉಪಾಸನೆ, ತಂತ್ರೋಕ್ತ ಉಪಾಸನೆ, ಹೀಗೆ ಹಲವಾರು ವಿಧಗಳನ್ನು ಹೇಳಿದ್ದಾರೆ. ಅದನ್ನು ಮುಖ್ಯವಾಗಿ ನಾವು ಪ್ರಕೃತಿಯನ್ನ ಶಕ್ತಿ ಅಂತ ಕರೀತಾರೆ. ಅದೆಲ್ಲರೂ ಒಪ್ಕೊಂಡಿದ್ದೀವಿ ನಾವು ಪ್ರಕೃತಿಯ ಶಕ್ತಿ ಅಂತ. ಅದಕ್ಕೆ ವಿಜ್ಞಾನವು ಅದನ್ನು ಒಪ್ಕೊಂಡ್ಬಿಟ್ಟಿದೆ. ಆ ಪ್ರಕೃತಿಯ ಶಕ್ತಿಯನ್ನ ದೇವಿಯ ರೂಪದಲ್ಲಿ ನಾವು ಏನು ಆರಾಧನೆ ಮಾಡ್ತೇವೆ, ಅದಕ್ಕೊಂದು ಕ್ರಮವನ್ನು ಹೇಳಿದ್ದಾರೆ. ಆ ಕ್ರಮವನ್ನ ಶ್ರೀವಿದ್ಯಾ ಸಾಧನೆ ಅಂತ ಕರೀತಾರೆ. ಅದನ್ನ ಇನ್ನೂ ಸ್ಪಷ್ಟವಾಗಿ ಹೇಳ್ಬೇಕಾದ್ರೆ ಅದನ್ನ ಶ್ರೀವಿದ್ಯಾ ತಂತ್ರವೇ ಅಂತಾನೆ ಕರೀತಾರೆ. ಅದು ಯಾವುದು ಮುಚ್ಚಿ ಮರೆಯಬೇಕಿಲ್ಲ. ಶ್ರೀವಿದ್ಯಾ ತಂತ್ರ ಅಂದ ತಕ್ಷಣ ತಂತ್ರ ನಮಗೆ ಬರೋದು ಬರೀ ಬ್ಲ್ಯಾಕ್ ಮ್ಯಾಜಿಕ್ ಅಂತ. ಅಂದ್ರೆ ಒಂದು ಪದವನ್ನು ನಾವು ಹೇಗೆ ಬಳಸ್ತೇವೆ ಅಥವಾ ಅದನ್ನು ಹೇಗೆ ನಾವು ಜನ ಅರ್ಥ ಮಾಡ್ಕೊಳ್ತಾರೆ ಅನ್ನೋದ್ರ ಮೇಲೆ ಎಲ್ಲವೂ ನಿರ್ಧಾರ ಆಗಿರ್ತದೆ. ಅವು ನಮ್ಮ ಹೆಚ್ಚು ತಪ್ಪು ತಪ್ಪು ಕಲ್ಪನೆಗಳಿಗೆ ಅವಕಾಶ ಮಾಡಿಕೊಡ್ತವೆ. ತಂತ್ರ ಅಂದ್ರೆ ಮಾರ್ಗ ಅಂತ ಅಷ್ಟೇ, ಟೆಕ್ನಿಕ್ ಅಂತ ಅಷ್ಟೇ. ಶ್ರೀವಿದ್ಯಾ ಅಂತಕ್ಕಂಥದ್ದು ಪ್ರಕೃತಿಯ ಅತ್ಯುನ್ನತ ರೂಪ ಇದ್ರೆ ಅದನ್ನು ಶ್ರೀವಿದ್ಯಾ ಅಂತಾರೆ.
ಮೈಕ್ ಕೊಡು ಅಂತ ಕೃಷ್ಣ.
ಅಲ್ಲಿಂದಲೇ ಇಡೀ ಬ್ರಹ್ಮಾಂಡದ ಸೃಷ್ಟಿಯಾಯಿತು ಅನ್ನೋದು ನಮ್ಮ ನಂಬಿಕೆ ಹಾಗೂ ನಾವು ಸಾವಿರ ವರ್ಷಗಳಿಂದ ನಂಬಿರ್ತಕ್ಕಂಥದ್ದು, ಆಚರಣೆ ಮಾಡಿಕೊಡ್ತ ವಿಷಯ ಇದೆ. ಈ ಶ್ರೀವಿದ್ಯಾ ಒಳ್ಳೆಮ್ಮ ಉಮಾ ಶ್ರೀವಿದ್ಯಾ ತಂತ್ರದಲ್ಲಿ ಬಹಳ ಮುಖ್ಯವಾದ್ದು ಶ್ರೀಚಕ್ರ ಪೂಜೆ. ಶ್ರೀಚಕ್ರದಲ್ಲಿ ಎರಡು ಬಗೆಯ ಚಕ್ರಗಳನ್ನು ನಾವು ನೋಡ್ತೇವೆ. ಒಂದು ಭೂಪುರ ಅಂತ, ಅಂದ್ರೆ ಇರುತ್ತಲ್ಲ ಚಕ್ರ ಬೀಳ್ತಾರೆ ಒಂದು ಕಬ್ಬಣ ಪ್ಲೇಟ್ ಮೇಲೆ, ಅದ್ರ ಮೇಲೆ ರೇಖಾಚಿತ್ರ ನಿಲ್ಲಿಸ್ತಾರೆ, ಅದನ್ನ ಭೂಪುರ ಶ್ರೀಚಕ್ರ ಅಂತ ಹೇಳ್ತಾರೆ. ಅದನ್ನ ನಾವು ತಿರುಡಿ ಮಾಡಿದ್ರೆ ಅದು ಮೇರುವಾಗುತ್ತೆ. ಇಲ್ಲಿ ಇರ್ತಕ್ಕಂಥದ್ದು ಹದಿನೆಂಟು ಇಂಚು ಎತ್ತರ ಮತ್ತು ಹದಿನೆಂಟು ಇಂಚು ಅಗಲ ಇರ್ತಕ್ಕಂಥ, ಉದ್ದ ಅಗಲ ಇರ್ತಕ್ಕಂಥ ಶ್ರೀಚಕ್ರ ಮಹಾಮೇರು. ಪ್ರಾಯಶಃ Karnataka ದಲ್ಲಿ ಅತಿ ಹೆಚ್ಚು ಮಟ್ಟಿಗೆ ನನ್ನ ತಿಳಿದ ಮಟ್ಟಿಗೆ ಒಂದೆರಡು ಇರ್ಬೋದೇನೋ ಅಥವಾ ಮೂರ್ನಾಲ್ಕು ಇರ್ಬೋದು ಅನ್ಕೊಂಡಿದ್ದೀನಿ. ಅದಕ್ಕೆ ಹೆಚ್ಚು ಇರ್ಲಿಕ್ಕೆ ಸಾಧ್ಯ ಇಲ್ಲ, ನಂಗೆ ಗೊತ್ತಿಲ್ಲ. ನನ್ನ ನನ್ನ ನನಗೆ ತಿಳಿದ ಮಟ್ಟಿಗೆ ಅಷ್ಟೇ, ಆ ಸರಿ ಗೊತ್ತಿಲ್ವಲ್ಲ, ನನಗೆ ತಿಳಿದ ಮಟ್ಟಿಗೆ ನಾಲ್ಕೈದಕ್ಕಿಂತ ಹೆಚ್ಚಿಗೆ ಸಾಧ್ಯ ಇಲ್ಲ Karnataka ದಲ್ಲಿ. ಅಷ್ಟು ಜನ ಗೊತ್ತಿಲ್ಲ ನನಗೆ, ಎರಡು ಜನ ಗೊತ್ತು ನನಗೆ, ಇನ್ನೆರಡು ಇರು ಇರ್ಬೋದು ಅಂತ ನಾನು ಭಾವಿಸ್ತೇನೆ, ಇಲ್ಲ ಅಂತ ಹೇಳಬಾರ್ದು ನನಗೋಸ್ಕರ. ಆ ಶ್ರೀಚಕ್ರ ಪೂಜೆಯಲ್ಲಿ ಬಹಳ ಮುಖ್ಯವಾದ್ದು ಶಿವ ಮತ್ತು ಶಕ್ತಿಯರ ಒಟ್ಟಿಗೆ ಮಾಡ್ತಕ್ಕಂಥ ಆರಾಧನೆ. ಇದು ಬಹಳ ಮುಖ್ಯವಾದ ವಿಷಯ. ನಾನು ಶಿವನನ್ನ ಮಾತ್ರ ಪೂಜೆ ಮಾಡ್ತೇನೆ, ಶಕ್ತಿಯನ್ನಲ್ಲ. ನಾನು ಶಕ್ತಿಯ ಆರಾಧಕ ಮಾತ್ರ, ಶಿವನನ್ನು ಪೂಜೆ ಮಾಡಲ್ಲ ಅಂತ ಹೇಳಿದಾಗೆ ಶಿವ ಶಕ್ತಿಯನ್ನ ಒಟ್ಟಿಗೆ ಪೂಜೆ ಮಾಡ್ತಕ್ಕಂಥ ವಿಧಾನವನ್ನ, ಆ ತಂತ್ರವನ್ನ, ಆ ಆಚರಣೆಯನ್ನ ನಾವು ಶ್ರೀವಿದ್ಯಾ ಉಪಾಸನೆ, ಶ್ರೀಕ್ರಮ ಅಂತ ಕರೀತಾರೆ. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಇದು ಹೇಗಿದ್ರು ನಿಮ್ಮ ಚಾನೆಲ್ ಹೋಗ್ತಾ ಇದೆ. ಶ್ರೀಚಕ್ರದ ಬಗ್ಗೆ ಒಂದಷ್ಟು ಸರಿಯಾದ ಕಲ್ಪನೆ, ತಪ್ಪು ಕಲ್ಪನೆ ಇರೋದೆಲ್ಲ ಏನೋ ಇದ್ರೆ ಅದನ್ನ ಸರಿಪಡಿಸಲಿಕ್ಕೆ ಸಾಧ್ಯ ಆದ್ರೆ ನನ್ನಿಂದ ನಿಮ್ಮ ಶ್ರಮ ಸಾರ್ಥಕ, ನನ್ನ ಶ್ರಮ ಸಾರ್ಥಕ ಅಂತ ನಾನು ಭಾವಿಸ್ತೇನೆ.